ಇಂದು ಕೋಲಾರ ನಗರದ ಕಾರಂಜಿಕಟ್ಟೆಯ ಶ್ರೀ ದ್ರೌಪದಾಂಬ ಧರ್ಮರಾಯ ಸ್ವಾಮಿ ದೇವಾಲಯದ ಸೇವಾ ಟ್ರಸ್ಟ್ ಮೂಲಕ ನೂತನವಾಗಿ ನಿರ್ಮಿಸಿರುವ ಕಲ್ಯಾಣ ಮಂಟಪಕ್ಕೆ ಕೋಲಾರ ಜನಪ್ರಿಯ ಸಮಾಜ ಸೇವಕರಾದ ಎ Srinivas ಅವರು ನೂತನ ಜನರೇಟರ್ ವ್ಯವಸ್ಥೆ ಸೇರಿದಂತೆ ಕಲ್ಯಾಣ ಮಂಟಪಕ್ಕೆ ಟೈಲ್ಸ್ ವ್ಯವಸ್ಥೆಗೆ ಎಂಟು ಲಕ್ಷ ಆರ್ಥಿಕ ನೆರವು ನೀಡಿ ಮುಂದಿನ ದಿನಗಳಲ್ಲಿ ತಮ್ಮ ತಿಗಳ ಸಮುದಾಯದ ಪರ ನಿಲ್ಲುವ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಸದಾ ತಮ್ಮ ಕೈಲಾದಷ್ಟು ಸಮುದಾಯದ ಏಳಿಗೆಗೆ ಶ್ರಮಿಸುವ ಭರವಸೆ ನೀಡಿದರು. ಅದರ ಕಂಪ್ಲೀಟ್ ವರದಿ ಇಲ್ಲಿದೆ ನೋಡಿ.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ.
ಹೌದು ವೀಕ್ಷಕರೇ, ಕೋಲಾರ ನಗರದ ಕಾರಂಜಿಕಟ್ಟೆಯ ಶ್ರೀ ದ್ರೌಪದಾಂಬ ಧರ್ಮರಾಯ ಸ್ವಾಮಿ ದೇವಾಲಯದ ಸೇವಾ ಟ್ರಸ್ಟ್ ಮೂಲಕ ನೂತನವಾಗಿ ನಿರ್ಮಿಸಿರುವ ಶ್ರೀ ದ್ರೌಪದಾಂಬ ಧರ್ಮರಾಯ ಸ್ವಾಮಿ ಕಲ್ಯಾಣ ಮಂಟಪಕ್ಕೆ ಕೋಲಾರ ಜನಪ್ರಿಯ ಸಮಾಜ ಸೇವಕರು, ಕೋಲಾರ ಅಹಿಂದ ವರ್ಗಗಳ ಯುವ ನಾಯಕರು ಆದ ಎ Srinivas ಅವರು ಆರ್ಥಿಕ ನೆರವನ್ನ ನೀಡಿದ್ರು.
ರೇ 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 ಭಜರಂಗಿ ಎರೆ ರೇ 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 ಪುಣ್ಯಾತ್ಮನು ನೀ ನಿಜವಾಗಿ.
ಟ್ರಸ್ಟ್ ಸಿಬ್ಬಂದಿ, ಸಮುದಾಯದ ಮುಖಂಡರು, ದಾನಿಗಳು ಸೇರಿ ಬಹುಕೋಟಿ ವೆಚ್ಚದಲ್ಲಿ ನಿರ್ಮಿಸಿರುವ ಕಲ್ಯಾಣ ಮಂಟಪಕ್ಕೆ ಅವಶ್ಯಕತೆ ಎಂಟು ಲಕ್ಷ ವೆಚ್ಚದ ನೂತನ ಜನರೇಟರ್ ವ್ಯವಸ್ಥೆ ಜೊತೆಗೆ ಕಲ್ಯಾಣ ಮಂಟಪಕ್ಕೆ ತಗಲುವ ಟೈಲ್ಸ್ ವ್ಯವಸ್ಥೆ ಸಹ ಎ Srinivas ಅವರು ಭರಿಸುವ ಮೂಲಕ ಇಂದು ಅವರ ಅನುಪಸ್ಥಿತಿಯಲ್ಲಿ ಅವರ ಸಹಚರರು ಹಾಗೂ ಅವರ ಆಪ್ತ ತಿಗಳ ಸಮುದಾಯದ ಮುಖಂಡರ ಬಳಗ ಇಂದು ಕಲ್ಯಾಣ ಮಂಟಪದ ಬಳಿ ಎಂಟು ಲಕ್ಷ ಚೆಕ್ ನೀಡುವ ಮುಖಾಂತರ ಕೊಟ್ಟ ಮಾತನ್ನ ಉಳಿಸಿಕೊಂಡ್ರು. ಈ ಸಂದರ್ಭದಲ್ಲಿ ದ್ರೌಪದಾಂಬ ದೇವಾಲಯದ ಟ್ರಸ್ಟ್ ಮುಖಂಡರು, ಎಇಎಸ್ ಪಬ್ಲಿಕ್ ಶಾಲೆಯ ಕಾರ್ಯದರ್ಶಿಗಳಾದ ಪಾಲ್ಗುಣ ಅವರು ಮಾತನಾಡಿ, ನಮ್ಮ ಸಮುದಾಯದವರೇ ಆದ ಎ Srinivas ನಮ್ಮ ಮನವಿಗೆ ಸ್ಪಂದಿಸಿ ಕೊಟ್ಟ ಮಾತಿನಂತೆ ನಡೆದುಕೊಂಡಿರುವುದು ಸ್ವಾಗತಾರ್ಹ. ಇಂದು ಎಂಟು ಲಕ್ಷ ಚೆಕ್ ಸಹ ನೀಡಿ ನಮಗೆ ಬಲ ತುಂಬಿದ್ದಾರೆ. ಕಳೆದೆರಡು ವರ್ಷಗಳಿಂದ ಸತತವಾಗಿ ಅವರು ಕ್ಷೇತ್ರದಲ್ಲಿ ಜನಸೇವೆಯಲ್ಲಿ ತೊಡಗಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಭಗವಂತ ಅವರನ್ನ ಕೋಲಾರ ಶಾಸಕರನ್ನಾಗಿ ಮಾಡಲಿ ಅಂತ ಹಾರೈಸಿದರು.
ಆ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜ ಸೇವಕರು, ಸಮಾಜದವರು ಆದಂಥ ಎ Srinivas ಅವರು ಆ ಸಮುದಾಯ ಭವನಕ್ಕೆ ಆರ್ಥಿಕ ಸಹಾಯವನ್ನ ನೀಡ್ತೀನಿ ಅಂತೇಳಿ ಮೊನ್ನೆ ಬಂದು ಎಲ್ಲ ವೀಕ್ಷಣೆ ಮಾಡಿ ಅದಕ್ಕೆ ಏನು ಅವಶ್ಯಕತೆ ಇದೆ ಅದನ್ನು ನಾನು ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಹೋಗಿ ಇವತ್ತು ಅವರ ಬಳಗದವರು ಬಳಗದವ್ರನ್ನ ಕಳಿಸ್ಕೊಟ್ಟಿದ್ದಾರೆ.
ನಮ್ಮ ದೇವಸ್ಥಾನ ಧರ್ಮರಾಯ ದೇವಸ್ಥಾನ ಸಮಿತಿ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿ ಅವರ ಎಲ್ಲ ಕೆಲಸ ಕಾರ್ಯಗಳು ಇಡೀ ಜಿಲ್ಲೆಗೆ ಸಿಗಲಿ, ಸಮಾಜ ಕೆಲಸ ಮಾಡಲಿ, ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ನಂತರ ಮಾತನಾಡಿದ ಮುಸ್ಲಿಂ ಮುಖಂಡರು ಟಿಪ್ಪು ಸೇನೆ ಅಧ್ಯಕ್ಷರಾದ ಏಜಾಜ್ ಖಾನ್ ಎ ಶ್ರೀನಿವಾಸ್ ಅವರ ಸಮಾಜ ಸೇವೆ ಬಗ್ಗೆ ಗುಣಗಾನ ಮಾಡಿದರು. ಅವರ ಜಾತ್ಯತೀತ ವ್ಯಕ್ತಿತ್ವದ ಬಗ್ಗೆ ವರ್ಣನೆ ಮಾಡುತ್ತಾ ಅವರ ಸೇವಾ ಮನೋಭಾವಕ್ಕೆ ಹೃದಯಪೂರ್ವಕ ಧನ್ಯವಾದ ತಿಳಿಸಿ ಮುಂದಿನ ದಿನಗಳಲ್ಲಿ ಸದಾ ಅವರ ಜೊತೆ ನಿಂತು ಶ್ರಮಿಸುವ ಭರವಸೆ ನೀಡಿದರು.
ಏನಿವತ್ತು ಕಾರಂಜಿಕಟ್ಟೆಯ ಧರ್ಮರಾಯ ಸ್ವಾಮಿ ಕಲ್ಯಾಣ ಮಂಟಪ ಉದ್ಘಾಟನಾ ಸಮಾರಂಭ ಏನು ತುಂಬ ಹತ್ರದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಇದೇ ತಿಂಗಳಿರೋದ್ರಿಂದ ಎಲ್ಲ ಕಾರ್ಯ ಸಂಪೂರ್ಣಗೊಂಡು ಅಂತಿಮವಾಗಿ ಜನರೇಟರ್ ಬೇಕು, ಕರೆಂಟಿನ ವ್ಯವಸ್ಥೆ ಬೇಕು ಅಂದ್ಬಿಟ್ಟು ತಿಗಳ ಸಮಾಜದವರು ಈ ಎ ಶ್ರೀನಿವಾಸ್ ಅವರು ಆದ ಅದೇ ಸಮಾಜದವರು ನಮ್ಮ ಎ ಶ್ರೀನಿವಾಸ್ ಸಮಾಜ ಸೇವಕರು ಸುಮಾರು ಮೂರು ವರ್ಷದಿಂದ ಒಂದೇ ಸಮವಾಗಿ ಒಂದೇ ರೀತಿಯಲ್ಲಿ ಎಲ್ಲ ಬಡವರಿಗೂ ಎಲ್ಲ ಜಾತಿ ವರ್ಗದವರೆಗೂ ಎಲ್ರಿಗೂ ಸಮಾನವಾಗಿ ಸಹಾಯ ಮಾಡಿಕೊಂಡು ಬಡ ಬಗ್ಗರಿಲ್ಲದೆ ಎಲ್ಲರಿಗೂ ಒಂದೇ ಕಣ್ಣಿಂದ ಒಂದೇ ಜಾತಿಯಿಂದ ನೋಡಿಕೊಂಡು ಸಮಾಜ ಸೇವಕ ಮಾ ಸೇವೆ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಅದೇ ಥರ ಧರ್ಮರಾಯ ಸ್ವಾಮಿ ದೇವಸ್ಥಾನದವ್ರು ಕರೆದು ಈ ಕಲ್ಯಾಣ ಮಂಟಪಕ್ಕೆ ಜನರೇಟರ್ ಬೇಕು, ಒಂದು ಎಂಟು ಲಕ್ಷ ರೂಪಾಯಿ ಖರ್ಚಾಗುತ್ತೆ, ಅದಕ್ಕೆ ನೀವು ಏನು ಸಹಾಯ ಮಾಡಬೇಕಂದಾಗ ಅದರಲ್ಲಿ ತಮ್ಮದೇ ಸಮಾಜ ಬೇರೆ, ಆದ್ದರಿಂದ ಆಗ ಆದರೂ ಕೂಡ ಯಾರು ಕೇಳಿದ್ರು ಮೊದಲಿಂದ ಮಾಡ್ಕೊಂಡು ಬಂದಿದ್ದಾರೆ. ಆದರೂ ಕೂಡ ಇದರಲ್ಲಿ ಬೇರೆ ಏನೇ ಹೇಳ್ತೀರಾ, ಎಂಟು ಲಕ್ಷ ರೂಪಾಯಿ ಚೆಕ್ಕಿನ ಮೂಲಕ ಇವತ್ತು ಎಂಟು ಲಕ್ಷ ಚೆಕ್ಕಿನ ಮೂಲಕ ಕಲ್ಯಾಣ ಮಂಟಪಕ್ಕೆ ಇವತ್ತು ನೀಡಿದ್ದಾರೆ. ಈ ಮುಂದೆ ಬರೋ ದಿನಗಳಲ್ಲಿ ಏನೇ ಸಮಾಜ ಸೇವೆ ಇದ್ರೂ ಕೂಡ ಇದೇ ರೀತಿ ಪ್ರತಿ ಜಾತಿಗೆ ಪ್ರತಿ ವರ್ಗಕ್ಕೂ ನಾನು ಮಾಡ್ತೀನಂತ ಮಾತನ್ನು ಕೂಡ ಹೇಳಿದ್ದಾರೆ. ಇವತ್ತು ಅವ್ರು ಬಂದಿಲ್ಲ, ಅವರ ಮುಖಂಡರಾದ ನಾವು ನಾವು ಎಲ್ಲ ಬೆಂಬಲಿಗರು ಬಂದು ನಾವು ಧರ್ಮರಾಯ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರು ಮತ್ತು ಅವರೆಲ್ಲ ಸಹವರ್ಗದವರಿಗೆ ಈ ಚೆಕ್ಕನ್ನು ವಿತರಿಸಿದ್ದೇವೆ. ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಆ ಭಾಗದ ತಿಗಳ ಸಮುದಾಯದ ಯಜಮಾನರಾದ ಆನಂದ್ ಕುಮಾರ್, ಗೌಡರ ಅಯ್ಯಪ್ಪ, ಫಾಲ್ಗುಣ ಫಾಲ್ಗುಣ ನಗರಸಭೆ ಸದಸ್ಯರಾದ ಗುರು ಗುಣಶೇಖರ್, ಜಾನಿ ಶ್ರೀನಾಥ್, ಗೋಪಾಲಪ್ಪ, ರಾಜೇನಹಳ್ಳಿ ತಿಗಳ ಸಮುದಾಯದ ಮುಖಂಡರಾದ ಅಂಬರೀಶ್, ಮುನಿಚಿನ್ನಪ್ಪ, ವೆಂಕಟಸ್ವಾಮಿ, ಅರ್ಜುನಪ್ಪ, ಎ ಶ್ರೀನಿವಾಸ್ ಬಣದ ಮುಖಂಡರಾದ ಎಜಾಜ್ ಖಾನ್, ಸುರೇಶ್ ಬಲಜಿಗ, ಎ ಶ್ರೀನಿವಾಸ್ ಯುವ ಬ್ರಿಗೇಡ್ ತಂಡದ ಸದಸ್ಯರು, ಪದಾಧಿಕಾರಿಗಳು, ಟ್ರಸ್ಟ್ ಮತ್ತು ದ್ರೌಪದಾಂಬ ದೇವಾಲಯದ ಸಿಬ್ಬಂದಿ ಸದಸ್ಯರು ಹಾಜರಿದ್ದರು. ಇದೇ ಈ ಕ್ಷಣದ ವಿಶೇಷ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಸದಾ ವೀಕ್ಷಿಸಿ ಕ್ರಾಂತಿ ನ್ಯೂಸ್ ಕನ್ನಡ. ನಾನು ನಿಮ್ಮ ಅಮೃತ ಶ್ರೀಕಂಠ.